ಮಾಡಿ ನೋಡಿ ಫ್ರೆಂಡ್ಸ್, ಈ ಥರ ಬರುತ್ತೆ. ಲೆಮೆನ್ನು, ಸ್ವಲ್ಪ ಕಾಯಿ, ಜೀರಿಗೆ, ಮೆಣಸು.
ಹಾಯ್ ಎಲ್ರಿಗೂ, ಹೇಗಿದ್ದೀರಾ? ನಾನು ಸುಜಾತ. ಇವಾಗ ಬೆಳಗಿನ ಬ್ರೇಕ್ಫಾಸ್ಟಿಗೆ ಕರಿಬೇವನ್ನ ಚಿತ್ರಾನ್ನ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಇವಾಗೆಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇಷ್ಟು ಬೇಕು ಅಂತ ತೋರಿಸ್ತಾ ಇದ್ದೀನಿ ನೋಡಿರಿ. ಹಾಗೆ welcome to my YouTube channel. ನಾನು ಸುಜಾತ. ಎಲ್ಲರೂ ಚೆನ್ನಾಗಿದ್ದೀರಾ?
ಸ್ಟವ್ ಹಚ್ಕೊತಾ ಇದ್ದೀನಿ.
ನಾನು ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ.
ಸ್ವಲ್ಪ ಎಣ್ಣೆ.
ನಾನು ಚೆನ್ನಾಗಿದ್ದೀನಿ. ಬೆಳಗಿನ ಬ್ರೇಕ್ಫಾಸ್ಟ್ಗೆ ಮತ್ತು ಹೆಲ್ದಿ ಬ್ರೇಕ್ಫಾಸ್ಟು ಅಂತ ಹೇಳ್ಕೊಬೋದು.
ಸ್ವಲ್ಪ ಸಾಸಿವೆ,
ಇದು ಹೇಗಾದರೆ ಹೇಗೆ ಅಂತಂದರೆ, ಕಣ್ಣಿಗೆ ಕರಿಬೇವಿನ ಸೊಪ್ಪು ತುಂಬ ಒಳ್ಳೆಯದು. ಮತ್ತು ಹೇರು ಡ್ಯಾಂಡ್ರಫ್ಗೆ, ಹೇರು ಉದುರ್ತಾ ಇದ್ದರೆ ಮತ್ತು ಹೇರು ಕಪ್ಪು ಬರೋಕ್ಕೆಲ್ಲ ಸಹಾಯ ಮಾಡುತ್ತೆ ಕರಿಬೇವಿನ ಸೊಪ್ಪು.
ಜೀರಿಗೆ ಹಾಕೋತಾ ಇದ್ದೀನಿ.
ಆಯಿತು, ಹೆಲ್ದಿಗೂ ತುಂಬ ಒಳ್ಳೆಯದು. ಅಗಿತಾ ಬಂದರೆ ಜೀರ್ಣಶಕ್ತಿ ಕೊಡುತ್ತಂತೆ ಕರಿಬೇವಿನ ಸೊಪ್ಪು.
ಸ್ವಲ್ಪ ಕಡಲೆಬೇಳೆ.
ಇವಾಗ ಸಹ ಎಲ್ಲರೂ ಊಟ ಮಾಡುವಾಗೆಲ್ಲ ತಟ್ಟೆಗೆ ಎತ್ತಿಕ್ಕತ್ತೆ ಜಾಸ್ತಿ ಕರಿಬೇವಿನ ಸೊಪ್ಪು. ಆದ್ದರಿಂದ ನಾನು ಕರಿಬೇವಿನ ಸೊಪ್ಪು ಮನೇಲಿತ್ತು, ಸರಿ ಆಯಿತು, ಕರಿಬೇವಿನ ಸೊಪ್ಪು ಚಿತ್ರಾನ್ನ ಮಾಡೋಣ ಅಂತಂದು ನೋಡಿರಿ, ಇವತ್ತಿಂದ ಬ್ರೇಕ್ಫಾಸ್ಟ್ ಕರಿಬೇವಿನ ಚಿತ್ರಾನ್ನ ಮಾಡ್ತಾಯಿದ್ದೀನಿ.
ಶೇಂಗಾ.
ನೀವು ವಿಡಿಯೋ ನೋಡಿರಿ, ನಮಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಅನ್ಸಬ್ಸ್ಕ್ರೈಬೇ ಜಾಸ್ತಿ ಆಗ್ತೈತೆ, ಯಾಕೆ ಅಂತ ಇಷ್ಟದಲ್ಲಿ ನಂಗೆ 150 200 ತನಕ ಸಬ್ಸ್ಕ್ರೈಬ್ ಆಗ್ಬೋದಿತ್ತು.
ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ಹಾಕ್ಬೋದು.
ಆದರೆ ಸಬ್ಸ್ಕ್ರೈಬ್ ಆಗ್ತಾರೆ, ಅನ್ಸಬ್ಸ್ಕ್ರೈಬ್ ಮಾಡ್ಕೊತಾ ಇದ್ದಾರೆ, ಯಾಕೆ ಅಂತ ಗೊತ್ತಾಗ್ತಿಲ್ಲ. ಇಷ್ಟ ಆದರೆ ಮಾಡ್ಕೊಳ್ಳಿ, ಇಷ್ಟ ಆಗಲಿಲ್ಲ ಅಂದರೆ ಮಾಡೋಕ್ಕೆ ಹೋಗಬೇಡಿ ಫ್ರೆಂಡ್ಸ್. ವಿಡಿಯೋ ನೋಡ್ಕೊಂಡು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಇಷ್ಟ ಆಗಿಲ್ಲ ಅಂತಂದರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೋಬೇಡಿ ಪ್ಲೀಸ್.
ಈರುಳ್ಳಿ ಸ್ವಲ್ಪ ಕ್ರಿಸ್ಪಿ ಥರ ಇರಲಿ, ಜಾಸ್ತಿ
ಇಷ್ಟ ಮನಸ್ಸಲ್ಲಿ ಮನಸ್ಸಿನಿಂದ ಮಾಡಿ.
ಚಿತ್ರಾನ್ನಕ್ಕೆ ಚೆನ್ನಾಗಿರಲ್ಲ. ಸ್ವಲ್ಪ ಉಪ್ಪು ಹಾಕ್ಕೊತೀನಿ. ಅನ್ನಕ್ಕೂ ಹಾಕಿರ್ತೀವಿ, ಇದಕ್ಕೆ ನೋಡ್ಕೊಂಡು ಹಾಕ್ಕೋಬೇಕಾಗುತ್ತೆ. ಆಗುತ್ತೆ. ಹಾಕೋತಾ ಇದ್ದೀನಿ. ಸ್ವಲ್ಪ ಅರಿಶಿನ, ಇವಾಗ ರುಬ್ಕೊಂಡಿದ್ದು ಕರಿಬೇವಿನ ಸೊಪ್ಪು ಹಾಕೋಣ. ನೋಡ್ರಿ, ಕರಿಬೇವಿನ ಸೊಪ್ಪು ಮತ್ತು ಒಣ ಹಸಿ ಕೊಬ್ಬರಿ, ಜೀರಿಗೆ, ಮೆಣಸು ಎಲ್ಲ ಹಾಕ್ಕೊಂಡು ರುಬ್ಕೊಂಡಿದ್ದೀವಲ್ಲ, ಇವಾಗ ಮಿಕ್ಸ್ ಮಾಡ್ತಾಯಿದ್ದೀನಿ.
My friend camera.
ನೋಡ್ರಿ, ಇದು ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಹುರ್ಕೋಬೇಕಾಗುತ್ತೆ, ಫ್ರೈ ಮಾಡ್ಕೋಬೇಕು.
Today there is no chalk for Shraddha. Shraddha, you can adjust. It's there. Mummy.
ನೋಡ್ರಿ, ಹಸಿ ವಾಸನೆ ಹೋಗಿರುತ್ತೆ. ಇವಾಗ ಅನ್ನ ಮಿಕ್ಸ್ ಮಾಡ್ಕೊತೀನಿ.
ಮಮ್ಮಿ, ಅನ್ನ ಮುಂದೆ
ಎದ್ದ ತಕ್ಷಣ ಡೆಕೋರೇಷನ್ ಕುಡ್ದ ನೀರು. ನೋಡ್ರಿ, ಇದು ಹಸಿ ವಾಸನೆ ಎಲ್ಲ ಹೋಗಿತ್ತೆ. ಸ್ಟವ್ ಆಫ್ ಮಾಡ್ಕೊಂಡು ಅನ್ನ ಕಲಿಸ್ಕೊತೀನಿ.
ಏನು ಕುಡಿಬೇಡ.
ಸ್ಟವ್ ಆಫ್ ಮಾಡ್ಕೊ ಅನ್ನ ಕಲಿಸ್ತಾ ಇದ್ದೀನಿ ನೋಡ್ರಿ. ನೋಡ್ರಿ, ಮಿಕ್ಸ್ ಮಾಡ್ಕೊಂಡು ನೀಟಾಗಿ ಕಲಿಸ್ಕೋಬೇಕು. ಕಲಿಸ್ಕೊಂಡಾದ್ಮೇಲೆ ಲಾಸ್ಟಲ್ಲಿ ನಿಂಬೆಹಣ್ಣು ರಸ ಹಿಂಡಬೇಕು. ಆರೋಗ್ಯವಾಗಿ ಕರಿಬೇವಿನ ಸೊಪ್ಪಿನ ಚಿತ್ರಾನ್ನ ರೆಡಿ ನೋಡ್ರಿ. ಇವಾಗ ಕಣ್ಣಿಗೆ ಮತ್ತು ಸ್ಕಿನ್ನಿಗೆ ಎಲ್ಲ ಒಳ್ಳೆಯದು ಕರಿಬೇವಿನ ಸೊಪ್ಪು. ನೋಡ್ರಿ, ನಿಂಬೆಹಣ್ಣು ರಸ ಹಿಂಡ್ಕೊತಾ ಇದ್ದೀನಿ. ಒಂದು ಕಾಯಿ ಫುಲ್ ಹಿಂಡ್ಕೋರಿ ನೀವು ಒಂದು ನಿಂಬೆಹಣ್ಣು. ಇದು ದಪ್ಪ ಇತ್ತು, ಹುಳಿಯೋದಕ್ಕೆ ಚೆನ್ನಾಗಿರುತ್ತೆ. ಇವಾಗ ಇನ್ನೊಂದು ಸರ್ತಿ ಮಿಕ್ಸ್ ಮಾಡ್ಕೋಬೇಕು. ನೋಡ್ರಿ, ಕರಿಬೇವಿನ ಚಿತ್ರಾನ್ನ ರೆಡಿ. ಸರ್ವ್ ಮಾಡ್ತೀನಿ ನೋಡ್ರಿ. ಸರ್ವ್ ಮಾಡಿ ಕೊಟ್ಟಿದ್ದೀನಿ. ಇಲ್ಲಿ ಸುಮ್ಮನೆ ಡೆಕೋರೇಷನ್ಗೆ, ಡೆಕೋರೇಷನ್ ಇಲ್ಲ, ಸುಮ್ಮನೆ ಟೈಮ್ ಚಿತ್ರಾನ್ನಕ್ಕೆ ತೋರಿಸ್ಲಿಕ್ಕೆ. ನೋಡ್ರಿ, ಈ ಥರ ಬಂದಿತ್ತು ಚಿತ್ರಾನ್ನ, ಕರಿಬೇವಿನ ಸೊಪ್ಪು ಚಿತ್ರಾನ್ನ. ಸಖತ್ತಾಗಿ ಟೇಸ್ಟ್ ಬರುತ್ತೆ. ನೀವು ಮಾಡಿ ನೋಡಿ ಫ್ರೆಂಡ್ಸ್, ಈ ಥರ ಬರುತ್ತೆ.
ಓಂ ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೇ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ.
ಹೇಗಿದೆ ಗೊಂಬೆ ಟೇಸ್ಟು?
ಓಂ ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೇ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ.
ಹಾಂ, ಚೆನ್ನಾಗೈತಾ? ಇಷ್ಟ ಆಯ್ತಾ? ಹಾಂ, ಕರಿಬೇವಿನ ಚಿತ್ರಾನ್ನ ಅದು.
ಓಂ ಕೃಷ್ಣಾಯ ವಾಸುದೇವ.
5 ಗಂಟೆ ಈವ್ನಿಂಗು ಪಾನಿಪುರಿ ತಿನ್ನಂಗಾಗಿತ್ತೆ ಮಮ್ಮಿ ಅಂತ ಶ್ರದ್ಧಾ ಕೇಳ್ತಾಯಿದ್ಲು. ಸರಿ ಆಯಿತು ಅಂತಂದು ನಾನು ಆಚೆ ಹೋಗಿದ್ವಿ. ಹೋಗಿ ಬರ್ತದ ತಂದಿದ್ದು ನೋಡಿ, ಕುತ್ಕೊಂಡು ಇಬ್ಬರು ತಿಂತಾಯಿದ್ದಾರೆ. ಹಾಗೆ ಕಾಫಿ ಮಾಡ್ಕೊಂಡಿದ್ರು ನನ್ನ ಮಗ. ಫಿಲ್ಟ್ರ್ ಕಾಫಿ ಥರ ಅದು ಗ್ರೈಂಡ್ ಮಾಡ್ಕೊಂಡು ಕಾಫಿ ಸಕ್ಕರೆ ಎಲ್ಲ ಮಾಡ್ಕೊಂಡು ಈ ಥರ ಮಾಡ್ಕೊಂಡಿದ್ದಾನೆ ಅವನೇ. ನೊರೆ ನೊರೆ ಬರುತ್ತಲ್ಲ ಆ ಥರ ಮಾಡ್ಕೊಂಡಿದ್ದಾನೆ. ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ಈವ್ನಿಂಗು ನೋಡಿರಿ ಹೇಗೆ ಬಂದಿತ್ತೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್.
ಬಟ್ಟೆ ಬುಕ್ ಮಾಡಿದ್ದೆ, ಇವಾಗ ಬೆಳಗ್ಗೆ ಬಂದಿತ್ತೆ, ಇವಾಗ ಓಪನ್ ಮಾಡ್ತಾ ಇದ್ದೆ.
ಬಟ್ಟೆ ಹೇಗೈತೆ ಅಂತ. ನೋಡ್ರಿ, ಬಟ್ಟೆ ಮಾತ್ರ ಸ್ಮೂತಾಗಿ ಈ ಕಡೆ ಎಲ್ಲರ ಹಾಕ್ಕೊಂಡು ಹೋಗೋಕ್ಕೆ ಮತ್ತು ಡೈಲಿ ವೇರು ಆ ಥರ ಎಲ್ಲರ ಫಂಕ್ಷನ್ ಇದ್ದರೂ ಹಾಕ್ಕೊಂಡು ಹೋಗ್ಬೋದು ಈ ಥರ ಬಟ್ಟೆ. ಮತ್ತು ನೋಡಿರಿ, ಕಲರ್ ನಾವು ಏನು ಹೇಳಿದ್ವಿ ಅದೇ ಬಂದಿತ್ತೆ. ಸಖತ್ ಸ್ಮೂತಾಗೈತೆ, ಚೆನ್ನಾಗೈತೆ ನೋಡಿರಿ.